ಏನದು ಕನ್ವರ್ಟ್ ಮಾಡೋದು? ಇಷ್ಟೇ, ಸಿಂಪ್ಲಿ ಲುಕ್ here. ಸರಿ ಅಂತ ಹೇಳೋದು ಈ mind, this is conscious mind. ಪಾಠ ಕೇಳ್ತಿರಲ್ಲ, ಹಿಸ್ಟ್ರಿ, ಜಾಗ್ರಫಿ, ಸೈನ್ಸ್ ಇವೆಲ್ಲ ಕಾನ್ಷಿಯಸ್ ಮೈಂಡ್. ಬಟ್ ಯಶಸ್ಸು ತಂದ್ಕೊಡ್ತಾ ಇರೋದು ಕೆಲವೇ ಕೆಲವರು ಹರಿಬಾಬು ಅವರು, ಕೆಲವೇ ಕೆಲವರು ದಿವಾಕರ್ ಅವರು, ಕೆಲವೇ ಕೆಲವರು ಶಂಶು ಸರ್ ಅವರು, ಕೆಲವೇ ಕೆಲವು ಮಂಜುನಾಥ್ ಅವರು, ಕೆಲವೇ ಕೆಲವು ನಂದೀಶ್ ಅವರು ಬರ್ತಾ ಇದ್ದಾರೆ ಅಂದ್ರೆ ಇವ್ರು ಮಾಡಿದ ಕೆಲಸ ಈ ಕಡೆಗಲ್ಲ, ಈ ಕಡೆಗೆ ಹುಚ್ಚು ಹಿಡಿಸ್ಕೊಂಡಿದ್ದಾರೆ. ಇದೇ ಸಂಡೂರಲ್ಲಿ ಪೊಲೀಸ್ ಆಗಿದ್ಕೊಂಡು ಜಾತ್ರೆಗೆ ಹೋಗ್ತಾರೆ. ಜಾತ್ರೆಯಲ್ಲಿ ಮಜಾ ಮಾಡ್ಕೊಂಡು ಜನ ಎಲ್ಲ ಬಾಳೆಹಣ್ಣನ್ನ ರಥಕ್ಕೆ ಎಸ್ಕೊಂಡು ಅದೇನೋ ದವನ ಅಂತ ಸಿಗುತ್ತೆ ಅದ್ ತಗೊಂಡು ಆಟ ಆಡ್ಕೊಂತ ಹುಡ್ಗ ಹುಡುಗಿಯರೆಲ್ಲ ಮಜಾ ಮಾಡ್ತಾರೆ. ನಾನು ಅವ್ರ ಏಜ್ನೋನೆ ಲಾಠಿ ಹಿಡ್ಕೊಂಡು ತಿರ್ಗಿಸ್ತಾ ನಿಂತಿಲ್ಲ ಈ ಡ್ರೆಸ್ ಹಾಕೊಂಡು ಅಂತ ಫೀಲ್ ಆಯ್ತು ಅವರಿಗೆ. ನನ್ನ ಲೈಫ್ ಇದಲ್ಲ, ನಾನು ಮುಂದಿನ ಜಾತ್ರೆಗೆ ಬಂದು ಬಾಳೆಹಣ್ಣು ಎಸಿಬೇಕು, ಕಾಕಿ ತೆಗಿಬೇಕು ಅಂತ. ಇಲ್ಲಿ ನೀವು ಕಾಕಿ ಹಾಕಬೇಕು ಅಂತ ಆಸೆ ಪಡ್ತಿದ್ದೀರಿ, this person interested ಕಾಕಿ ತೆಗಿಬೇಕು. ಹುಚ್ಚು ಹಿಡೀತು, not police, ನಾನು ಬೇರೇನೋ. ಆ ಹುಚ್ಚು ಹಿಡಿಯೋದನ್ನೇ ನಾವು called subconscious mind. Subconscious mind ಅಂದ್ರೆ ದೊಡ್ಡ ಸೈಕಾಲಜಿ ಇನ್ನೇನು ಅಲ್ಲ, ಮನ್ಸೊಳಗೆ ಅದು ತುಂಬ್ಕೊಂಡ್ಬಿಡ್ಬೇಕು, ನಾನು ಇದಲ್ಲ ಅಂತ. ಸಿಂಪ್ಲಿ ನಾನು ಎರಡ್ ಸಾವಿರದ ಹದಿನೆಂಟರಿಂದ ಈ ಕಡೆ ಸ್ಟೋರಿ ಹೇಳ್ತೀನಿಲ್ಲ, ನನ್ನ ಫ್ರೆಂಡ್ಸ್ಗೆಲ್ಲ ಹೇಳ್ತಿರ್ತೀನಿ, ಮಂಜುನಾಥ್ ಯಾವಾಗ ಏನು ಅಚೀವ್ಮೆಂಟ್ ಅಂತ. ಸರ್ ನಾನು ಐದು ಯೂಟ್ಯೂಬ್ ಬಟನ್ ಎರಡ್ ಸಾವಿರದ ಇಪ್ಪತ್ತ್ಮೂರಲ್ಲಿ ಹೇಳಿದ್ದೆ, ಇಪ್ಪತ್ನಾಲ್ಕು ಜನವರಿ ಒಂದಕ್ಕೆ ನಮ್ಮ ಆಪ್ತ ವಲಯದಲ್ಲಿ ಹಿಂಗೆ ಕೈ ಹಿಡ್ಕೊಂಡು ನಿಂತ್ಕೋತೀನಿ, ಈ ಕಡೆ ನೋಡಿದ್ರು ಯೂಟ್ಯೂಬ್ ಬಟನ್, ಈ ಕಡೆ ನೋಡಿದ್ರು ಯೂಟ್ಯೂಬ್ ಬಟನ್, ನಾಲ್ಕು ಚಾನಲ್ ಒಂದು ಲಕ್ಷದ ಮೇಲೆ ಒಯ್ದಿರ್ತೀನಿ, ಫೇಸ್ಬುಕ್ ಒಂದು ಲಕ್ಷ ದಾಟಬೇಕು, ಇನ್ಸ್ಟಾಗ್ರಾಮ್ ಮೂರು ಲಕ್ಷ ದಾಟಬೇಕು. ಬರ್ಕೊಟ್ಟಿದ್ದೆ ಅವರಿಗೆ. ಅವ್ರಿಗೆ ಹುಚ್ಚಿಡ್ದೋಗಿದೆ, ಒಬ್ಬ ಮನುಷ್ಯ ಇದೆಯಾ ನೀನು, ಫಾಲೋವರ್ ಆಗೋದು ನೀನ್ ಮಾಡೋಕ್ಕಾಗಲ್ಲ, ಅದು ಹೆಂಗ್ ಮಾಡ್ತೀಯ ನೋಡೋಣ ಅಂತ. ನಮ್ಮ ಟೀಮ್ ಮತ್ತು ನಾನು ದಿನಕ್ಕೆ ಹದಿನಾರು ಹದಿನಾರು ಗಂಟೆ ಕೆಲಸ ಮಾಡ್ತೀವಿ. ಒಂದು ಊರಿಗೂ ವರ್ಕ್ಶಾಪ್ ಬರಲ್ಲ, ಡಿ ಸಿ ಅವ್ರು ಕರೆದ್ರು ಹೋಗಲ್ಲ, ಕಮಿಷನರ್ ಕರೆದ್ರು ಹೋಗಲ್ಲ, ಬರೀ ಪಾಠ, ವಿಡಿಯೋಸ್, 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 ವಿಡಿಯೋಸ್. ಜನವರಿ ಒಂದಕ್ಕೆ ಬರಕ್ ಆಗ್ಲಿಲ್ಲ ನಮಗೆ, because ಒಂದ್ ಚಾನಲ್ ಯಾವುದೋ ಒಂದ್ ಲಕ್ಷ ಮುಟ್ಟಿರ್ಲಿಲ್ಲ, ಒಂದ್ ಬಟನ್ ಬಂದಿರ್ಲಿಲ್ಲ. ಅದಕ್ಕೆ ಜನವರಿ ಹನ್ನೆರಡನೇ ತಾರೀಕು ಬಂದು ನಿಂತ್ಕೊಂಡ್ವಿ ಹಿಂಗೆ. ನೋಡ್ರಿ, ಎರಡ್ ಸಾವಿರದ ಇಪ್ಪತ್ತ್ಮೂರು ಎಲ್ಲೂ ಹೋಗಿಲ್ಲ, ಇಷ್ಟು ಅಚೀವ್ ಮಾಡ್ಕೊಂಡ್ ಬಂದಿದೀವಿ. ಯಾರನ್ನೋ ನಂಬ್ಕೊಂಡು ಮಾಡ್ಬೇಕಾದ ಅಚೀವ್ಮೆಂಟನ್ನೇ ನಾವು ಡ್ರೀಮ್ ಇಟ್ಕೊಂಡ್ರೆ ಮಾಡ್ಬೋದು ಅಂದ್ರೆ, ನಿಮ್ಮನ್ನಷ್ಟೇ ನೀವು ನಂಬ್ಕೊಳ್ಳೋದು, ಓದೋದು. ಒಂದಿಷ್ಟು ಎಫರ್ಟ್ ಹಾಕ್ಬಿಟ್ರಿ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಗೆಲ್ತೀರಾ. Subconscious Mind activation ಅಂದ್ರೆ ಒಂದು ಪಕ್ಕಾ ವಿಷನ್ ಇರ್ಬೇಕು. ಏನ್ ನಂದೀಶ್ ಸರ್ ಹೇಳಿದ್ರಲ್ಲ ಅದು, ನಾನು ಇದಾಗಬೇಕು ಅದೇ. ನಿಮ್ಗೆ ಕೆಲವ್ರಿಗೆ ಭಯ ಇರುತ್ತೆ, I A S ಆಗ್ತೀನಾ, ಕೆ ಎ ಎಸ್ ಆಗ್ತೀನಾ, ಈ ಭಯ ಇರೋರು ಸಿಂಪಲ್ ಇಟ್ಕೊಳ್ರಿ, ಕನ್ಫ್ಯೂಸ್ ಬೇಕಾಗಿಲ್ಲ. ಈಗ ಹರಿಬಾಬು ಸರ್ ಹೇಳಿರ್ಬೋದು ನೀವು ಅದೇ ಡ್ರೀಮ್ ಇಟ್ಕೊಳ್ರಿ ಅಂತ. ನಾನು ಈ ಕೋಚಿಂಗ್ ಮಾಫಿಯಾದಲ್ಲಿ ಇಪ್ಪತ್ತು ವರ್ಷ ಇದ್ದೀನಿ, ಮಾಫಿಯಾ ಅಂತಾನೆ ಕರೆಯೋದಿದ್ನ.
ನಿಮಗೆ ಲಕ್ಷಾಂತರ ಹುದ್ದೆ ಬೇಕಾಗಿಲ್ಲ, ಎಷ್ಟು ಹುದ್ದೆ ಬೇಕು? ಒಂದು ಹುದ್ದೆ ಬೇಕು. ಇವನಿಗೂ ಅದೇ ಕತೆ ಹೇಳ್ತೀನಿ, ಇವನಿಗೂ ಅದೇ ಕೇಳ್ತಾ ಹೇಳ್ತೀನಿ, ನೆಕ್ಸ್ಟ್ ಧಾರವಾಡ ಹೋದಾಗ ಇದೇ ಕತೆ ಹೇಳ್ತೀನಿ. ಎಲ್ರಿಗೂ ಒಂದೇ ಹುದ್ದೆ ಒಂದೇ ಹುದ್ದೆ ಅಂತ ಹುಚ್ಚಿಡಿಸಿ ಕೊನೆಗೆ ನೋಡಿದ್ರೆ ಅಲ್ಲಿ ಕರೆಯೋದು ಒಂದ್ ಸಾವಿರ ಹುದ್ದೆ ಅಷ್ಟೇ, ನಿಮಗೆ ಸಿಗದೆ ಹೋಗ್ಬಿಡ್ಬೋದು. ಸೊ ಒಂದು ಕ್ಲಿಯರ್ ಇರಲಿ, ನಾನು I A S A ಮಾಡ್ತೀವಿ ಅಂತ ಅಂದ್ರೆ ಮೇ ಬಿ ಮಿಸ್, ನಾನು ಕೆ ಎಸ್ ಎ ಮಾಡ್ತೀನಿ ಅಂದ್ರೆ ಮೇ ಬಿ ಮಿಸ್, ಬಟ್ ನಾನೊಬ್ಬ ಗೌರ್ಮೆಂಟ್ ಎಂಪ್ಲಾಯ್ ಆಗ್ತೀನಿ ಅಂತ ಡಿಸೈಡ್ ಆದ್ರೆ ಅದು ಮಿಸ್ ಆಗಲ್ಲ. ಅದಕ್ಕೆ ಬೇಕಿರೋ ಒಂದಿಷ್ಟು ಸಬ್ಜೆಕ್ಟ್ ರೆಡಿ ಮಾಡ್ಕೊಂಡ್ರಿ ಅಂದ್ರೆ ಮಿಸ್ ಆಗಲ್ಲ. ಬೇಕಾದಷ್ಟು ಒಂದು ವರ್ಷಕ್ಕೆ ಇಂಡಿಯಾದಲ್ಲಿ ನಾಲ್ಕು ಲಕ್ಷ ಜಾಬ್ ಕಾಲ್ ಫಾರ್ ಆಗತ್ತೆ, ಕರ್ನಾಟಕದಲ್ಲಿ ನಲ್ವತ್ತು ಸಾವಿರ ಆಗತ್ತೆ. ನಾಲ್ಕೂವರೆ ಲಕ್ಷ ಜಾಬ್ ವರ್ಷ ವರ್ಷ ಕರೀತಾರೆ. ನೀವು ಅನ್ಕೊಂಡಿರೋದು ಕೆ ಪಿ ಎಸ್ ಸಿ ಮೋಸ, ಕೆ ಇ ಎ ಮೋಸ, ಪಿ ಎಸ್ ಐ ಮೋಸ ಅಂತ. ಅದ್ರ ನಡುವೆನೇ ಅಪಾಯಿಂಟ್ ಆಗಿ ಬಂದಿದೀವಲ್ಲ ನಾವೇನ್, ನಿಮ್ಮ ಹಳೆ ಕಾಲದವ್ರಲ್ಲ, ಈ ಕಾಲದವ್ರೆ. Because ನೀವು ನಂಬಿಕೆ ಇಟ್ಕೊಳ್ರಿ, ಒಂದು ಜಾಬ್ ತಗೋತೀನಿ, ಮುಂದಿನ ವರ್ಷ ನಾನು ಹಿಂಗಿರಲ್ಲ. ಆ ಹುಚ್ಚಿಡಿಬೇಕು ನಿಮಗೆ. ಟೀಚರ್ ಅಂದ್ರೆ ಟೀಚರ್ ಹುಚ್ಚಿಡಿಬೇಕು, ಪೊಲೀಸ್ ಅಂದ್ರೆ ಪೊಲೀಸ್ ಹುಚ್ಚಿಡಿಬೇಕು. ಬೆಳಿಗ್ಗೆ ಐದು ಗಂಟೆಗೆ ಅಲಾರಾಮ್ ಹೊಡೆದಾಗ ಉಲ್ಟಾ ಯಾರಿಗೆ ಹೊಡಿತೀರಾ? ಅಲಾರಾಮ್ ಹೊಡಿಯಕ್ಕೆ ಹಿಂಗೆ ಕೈ ಎತ್ತಿದಾಗ ನಿಮ್ಮ ತಲೆಯಲ್ಲಿ ಬರಬೇಕು, ನಾನು ಕೇವಲ ನಂದೀಶ ಅಲ್ಲ, ಸಾವಿತ್ರಿ ಅಲ್ಲ, ಸವಿತಾ ಅಲ್ಲ, ಪೊಲೀಸ್ ಕಾನ್ಸ್ಟೇಬಲ್. ಇದಕ್ಕೆ ಹೊಡೆದು ಮಲಗ್ಸೋದು ದೊಡ್ಡದಲ್ಲ, ನನ್ನ ಲೈಫಿಗೆ ಹೊಡ್ಕೋತೀನಿ ಅಂತ. ಐದು ಗಂಟೆ ಹಠಕ್ಕೆ ಬಿದ್ದು ಏಳಕ್ಕೆ ಸ್ಟಾರ್ಟ್ ಮಾಡ್ರಿ. ಸಣ್ಣ ಸಣ್ಣ ಸಕ್ಸಸ್ ಕಂಡ್ರಿ ನೋಡೋಣ. ನಿಮಗೆ ಗೌರ್ಮೆಂಟ್ ಜಾಬ್ ಸಿಗ್ತಿಲ್ಲ ಸ್ಟೋರಿ ಹೇಳ್ತಿದ್ದೀರಲ್ಲ, ಒಂದು ವರ್ಷ ಇವತ್ತಿಂದ ಐದು ಗಂಟೆಗೆ ಎದ್ದು ತೋರಿಸ್ರಿ ನನಗೆ. ಯಾವಾಗ? ಇಪ್ಪತ್ನಾಲ್ಕು ಡಿಸೆಂಬರ್ ಮೂವತ್ತೊಂದರವರೆಗೂ. ಅವಾಗ ಯಾಕೆ ಜಾಬ್ ಸಿಕ್ಕಿಲ್ಲ ನೋಡೋಣ.